ಧೂಳಿನ ವಿರುದ್ಧ ಸಿಡಿದೆದ್ದ ಸಾರ್ವಜನಿಕರು. ಪ್ರತಿಭಟನೆಗೆ ಸಜ್ಜು. ಧೂಳು ನೋಡಿ ಸ್ವಾಮಿ ಧೂಳು ಎಂದು ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸಾರ್ವಜನಿಕರು. ಗುತ್ತಿಗೆದಾರರ ಪರ ಮಾತನಾಡಿದ ಅಧಿಕಾರಿಗಳು ಕೆಂಡಾಮಂಡಲವಾದ.
ಹೇಳಿ ಹೇಳ್ತೀನಿ, ವಿಷಯ ಹೇಳಿ.
ಅಲ್ಲ ಸಾಹೇಬ್ರೆ, ಏನ್ ಗೊತ್ತಾ ಅಲ್ಲಿರೋದು, ಇದನ್ನ ಹಾಕಿ ನೀವು ಎಷ್ಟು ದಿನ ಆಯ್ತು?
ನಿಮ್ ವಿಷಯ ಹೇಳಿ. ಈಗ ತೊಂದ್ರೆ ಈಗ ಒಂದ್ ದಿವಸ ಅದಕ್ಕೆಲ್ಲ ಕೆಲಸ ಏನಿದೆ ಅಂತಂದ್ರೆ, ಇವಾಗ ಟೋಟಲ್ 4 ರೋಡ್ ಮೂಡಿಗೆರೆಯಿಂದ ಚಿಕ್ಕಮಗಳೂರು, ನಾನು ಶಶಿಕುಮಾರ್ ಅಂತ ಅಸಿಸ್ಟೆಂಟ್ ಇಂಜಿನಿಯರ್.
ಅಲ್ಲ, ನಾವು ಅದೇ ವಿಷಯ ಕೇಳ್ತಿರೋದಲ್ಲ ಸರ್. ನಮ್ಮ ಪರಿಚಯ ಆಗಲಿ ಸರ್.
4 ರೋಡ್ ಟೋಟಲ್, ಮೂಡಿಗೆರೆಯಿಂದ ಚಿಕ್ಕಮಗಳೂರು, ಮತ್ತೆ ನಾನು ಫಸ್ಟ್ ಹೇಳ್ತೀನಿ, ಚಿಕ್ಕಮಗಳೂರಿಂದ ಬೇಲೂರು, ಮತ್ತೆ ಮೂಡಿಗೆರೆ ಇದು ಮೂಡಿಗೆರೆ ಹ್ಯಾಂಡ್ ಪೋಸ್ಟಿಂದ ಬಾಣಾವರ, ಮತ್ತೆ ಬೇರಿಯಾದಿಂದ ಹೊಳೆನರಸೀಪುರ, ಇಷ್ಟು 4 ರೋಡನ್ನ 3 ಕೋಟಿಗೆ ಮೇಂಟೆನೆನ್ಸ್ಗೆ ಅಂತ ಕೊಟ್ಟಿದ್ದಾರೆ. ಸೊ ಟೆಂಡರ್ ಆಗಿರೋ CA ಆಫೀಸಲ್ಲಿ ಟೆಂಡರ್ ಆಗಿದೆ ಮೇಂಟೆನೆನ್ಸ್ಗೆ ಅಂತ. ಆ ಕೆಲಸದಲ್ಲಿ ಏನಿದೆ ಅಂತಂದ್ರೆ, ಏನ್ ರೋಡ್ ಇದೆ, ಶೋಲ್ಡರ್ ಇದೆ, ಅದನ್ನ ಕೆರೆದು ಲೆವೆಲ್ ಮಾಡೋದಷ್ಟೇ ಇದೆ. ಹೊಸ ಮಣ್ಣು ತಂದು ಹಾಕುವಂಥದ್ದು ಪ್ರಾವಿಷನ್ ಇಲ್ಲ ಅದ್ರಲ್ಲಿ.
ಮಣ್ಣು ಯಾಕೆ ಹಾಕಿದೆ?
ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಗುಂಡಿ ಬಿದ್ದಿದೆ, ಇಲ್ಲಿ ಸಮಸ್ಯೆ ಆಗ್ತಿದೆ ಅಂತ ಅಂದಾಗ ಏನ್ ಮಾಡಿದ್ದಾರೆ, ಇಲ್ಲಿ ಕೆರೆಯೋಕ್ ಮಣ್ಣಿರ್ಲಿಲ್ಲ ಅಂತ ಅನ್ಕೊಂಡವ್ರು. ನಾವು ಹೇಳಿದ್ವಿ ಅಲ್ಲ, ಸ್ವಲ್ಪ ಅದು ಎಳ್ಜ ಆಗ್ತಾ ಇದೆ, ಸೊ ಕಂಪ್ಲೇಂಟ್ ಆಗಿದೆ, ಮಣ್ಣು ಹಾಕಿ ಅಂತ ಅಂದಿದ್ದಕ್ಕೆ ಅವ್ರು ಮಣ್ಣು ಹಾಕಿದ್ದಾರೆ. ಮೂಡಿಗೆರೆ ಭಾಗದಲ್ಲಿ ಮಣ್ಣು ಹೆಂಗಿದೆ ಅಂತ ನಮಗೂ ಗೊತ್ತು ದೂರದಿಂದ. ಕಾಂಟ್ರಾಕ್ಟರ್ದು ತಪ್ಪು ಇಲ್ಲ ಅದರಲ್ಲಿ, ಯಾಕೆಂತಂದ್ರೆ ಅವ್ರಿಗೆ ಮಣ್ಣು ತಂದು ಹಾಕುವಂತ ಪ್ರಾವಿಷನ್ ಇಲ್ಲ ಅವ್ರಿಗೆ. ಅದು ಇದು ಬರೀ ಮೇಂಟೆನೆನ್ಸ್ ಕೆಲಸ. ಈ ರೋಡು 400 ಕೋಟಿಗೆ, ಚಂದ್ರೇಗೌಡರು ಅಂತಂತ ಮೈಸೂರಿನವರು, 400 ಕೋಟಿಗೆ ಇದು 4 ಲೇನ್ಗೆ ಅಪ್ಗ್ರೇಡ್ ಆಗಿದೆ ಆಲ್ರೆಡಿ.
ಗುತ್ತಿಗೆದಾರ
4 ಲೇನ್ ಕೆಲಸ ಮಾಡಲಿಕ್ಕೆ ಸ್ಯಾಂಕ್ಷನ್ ಆಗಿದೆ ಮಿನಿಸ್ಟ್ರಿಯಿಂದ. ಸೊ ಈಗ ಆಲ್ರೆಡಿ ಇನ್ನ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಆದ ತಕ್ಷಣನೇ ಅದನ್ನ ಟೆಂಡರ್ ಕರೆದು ಅದಕ್ಕೆ ಏಜೆನ್ಸಿ ಫಿಕ್ಸ್ ಮಾಡಿ ಇದು ಕೆಲಸ ಶುರು ಮಾಡ್ತಾರೆ. ಸೊ ಈಗ ನಾವ್ ಯಾವ್ದು ಮೇಜರ್ ಕೆಲಸ ಯಾವ್ದು ಮಾಡ್ತಾ ಇಲ್ಲ. ಇದು ಟೋಟಲ್ ಇರೋದು 133 ಕಿಲೋಮೀಟರ್ ಮೇಂಟೆನೆನ್ಸ್. ಅದ್ರಲ್ಲಿ ಅವ್ರಿಗೆ ಇರೋದು ನಾನು ಅದನ್ನೇ ಹೇಳ್ತಾ ಇರೋದು.
ಜೇಡಿ ಮಣ್ಣು ಏನಕ್ಕೆ ಹಾಕಿದ್ದೀರಾ ಅಂತ ಸಾರ್ವಜನಿಕರ ಪ್ರಶ್ನೆ.
ಜೇಡಿ ಮಣ್ಣು ಅಂತಂದ್ರೆ ಅದಕ್ಕೆ ಅವ್ರಿಗಿರೋ ಪ್ರಾವಿಷನ್ ಅಲ್ಲಿ ಅವ್ರಿಗೆ ಮಣ್ಣು ತಂದು ಹಾಕುವಂತ ಪ್ರಾವಿಷನ್ ಇಲ್ಲ. ಅಲ್ಲಿ ಕೆರೆದು ಲೆವೆಲ್ ಮಾಡುವಂಥದ್ದು ಅಷ್ಟೇ ಇದೆ, ಮತ್ತೆ ಜಂಗಲ್ ತೆಗೆಯೋದು ಅಷ್ಟೇ ಇದೆ. ಅವ್ರು ಗುಂಡಿ ಮುಚ್ಚೋದು, ಜಂಗಲ್ ತೆಗೆಯೋದು, ಮತ್ತೆ ಕೆರೆದು ಲೆವೆಲ್ ಮಾಡೋದು, ಇರೋ ಶೋಲ್ಡರ್ನ ಲೆವೆಲ್ ಮಾಡೋದು.
ಈಗ ಸಾಹೇಬ್ರೆ, ನೀವ್ ಅಲ್ಲಲ್ಲ ಅಲ್ಲ, ನಂಗೆ ಕಂಪ್ಲೀಟ್ ಆಯ್ತು, ನೀವ್ ಹೇಳಿದ್ ನಮ್ಗೆ ಅರ್ಥ ಆಗ್ಬಿಡ್ತು.
ನಾನು ನನ್ನ ಮಾತು ಮುಗಿಸ್ತೀನಿ. ಸೊ ಈಗ ಅವ್ರು ಹೇಳ್ತಾ ಇರೋದು ಇವಾಗ ಮಣ್ಣು ಹಾಕಿರೋದು, ಯಾಕೆಂದ್ರೆ ಮಣ್ಣು ಅವ್ರಿಗೆ ಚೆನ್ನಾಗಿರೋ ಸಿಕ್ಕಿಲ್ಲ, ಹಂಗೆ ಹಾಕಿದ್ದಾರೆ ಅವ್ರು.
ಈಗ ನೀವು ಮಣ್ಣು ಹಾಕ್ಲಿಕ್ಕೆ ಪ್ರಾವಿಷನ್ ಇಲ್ಲ ಅಂತ ನೀವೇ ಹೇಳ್ತೀರಿ.
ಇವಾಗ
ಮಣ್ಣು ಹಾಕಿದರೆ ಅವ್ರಿಗೆ ಚೆನ್ನಾಗ ಸಿಕ್ಕಿರೋ ಮಣ್ಣು, ಚೆನ್ನಾಗಿರೋ ಮಣ್ಣು ಸಿಕ್ಕಿಲ್ಲ ಅಂತ ನೀವ್ ಹೇಳ್ತೀರಿ. ಪ್ರಾವಿಷನ್ ಇಲ್ದ ಇದ್ಮೇಲೆ ನೀವು ಅದನ್ನ ಪ್ರಾವಿಷನ್ ಮಾಡಿಸ್ಕೊಂಡು ಜನಸಾಮಾನ್ಯರಿಗೆ ತೊಂದರೆ ಮಾಡೋಕ್ಕೋಸ್ಕರ ಈ ರೀತಿ ಮಣ್ಣನ್ನು ಯಾಕೆ
ಹಲೋ.
ಇವಾಗ ಮೇಂಟೆನೆನ್ಸ್ ಇದೆ ಅಂತ ನಾನು ಹೇಳ್ದೆ ಅಷ್ಟೇ.
ಹಾಕ್ಬೇಕು ಅನ್ನೋ ಪ್ರಶ್ನೆ ಅಷ್ಟೇ.
ಈಗ ಅದೇ ಗೊತ್ತಾಯ್ತು. ಇವಾಗ ಈಗ ಮಣ್ಣು ಹಾಕಿರೋದು ಇಲ್ಲಿ ಮಲ್ನಾಡ್ ಮಣ್ಣು.
ಕರೆದಂಗೆ ಈಗ ಇಲ್ಲಿ ಮಣ್ಣಿಂದು ಒಂದು ಸಮಸ್ಯೆಗಳನ್ನು ನಾವು ಹೇಳ್ಕೊಂಡಿದ್ವಿ. ಈಗ AW ಅವರು ಬಂದಿದ್ದಾರೆ.
ಅಲ್ಲ, ಅವ್ರು ಹೇಳ್ತಿರೋದು ಈ ಪರ್ಟಿಕ್ಯುಲರ್ ಜಾಗದಲ್ಲಿ
AW ಅವರು ಕಣ್ಣಾರೆ ನೋಡಿದ್ದಾರೆ ಕಳಪೆ ಕಾಮಗಾರಿ ಆಗಿರೋದು ಅಂತೇಳಿ.
ಆಗಾರ ಅಲ್ಲಿರೋರೆಲ್ಲ ಮನುಷ್ಯರಲ್ವಾ? ಅಲ್ಲಿ ಬೆಂಗಳೂರಲ್ಲಿ ಇರೋರೆಲ್ಲ ಜ್ಞಾನ
ಅವರೇ ಹೇಳ್ತಿದ್ದಾರೆ ಈ ರೀತಿ ಆಗಿದೆ, ಮಣ್ಣು ಸಮೇತ ಹಾಕಂಗಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಸಮೇತ ಗುತ್ತಿಗೆದಾರರ ಪರವಾಗಿ ಅವರಿದ್ದಾರೆ.
ಮಸೀದಿ ಹೌದಾ?
ಅವರು ಗುತ್ತಿಗೆದಾರರ ಪರವಾಗಿ ಮಾತಾಡೋದ್ರಿಂದ ಅವ್ರ ಮೇಲೆ ನಮಗೆ ನಂಬಿಕೆ ಇಲ್ಲ. ಹಾಸನ್ ಅವರು ಹಾಸನ್ AW ಅವರು ಬರಬೇಕು ಅಂತ ನಾವು ಈ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ. ಒಂದು ವೇಳೆ ಅವರೇನಾದರೂ ಬರ್ದಲ್ಲೇ ಇದ್ದರೆ ನಾಳೆಯಿಂದ ನಾವು ಈ ಪ್ರತಿಭಟನೆಯನ್ನು ಕೈಗೊಳ್ತೀವಿ. ನಾಳೆ 10 ಗಂಟೆಗಂತೂ ಪ್ರತಿಭಟನೆ ಅಂತೂ ಕರಿಬೇಕು ಅಂತೇಳಿ ನಾವು ಇದ್ದೀವಿ. ಸಾರ್ವಜನಿಕರು ಆಮೇಲೆ ಚಾಲಕರುಗಳು ಎಲ್ಲರೂ ಸೇರಿಬಿಟ್ಟು ಪ್ರತಿಭಟನೆಗೆ ಕರೆ ಕೊಡ್ತಾರೆ.
ಓಡ್ತವೆ, ಲಾರಿ ಓಡ್ತವೆ, ನಾವು ಹೋಗೋದೇ ಮಣ್ಣಿನ ರೋಡಲ್ಲಿ. ನಾವು ಟೂ ವೀಲರ್ ಓಡಿಸ್ತೀವಿ, ಕಂಡಮಿಗೆ ಹೋಗ್ಲಿಕ್ಕೆ ಆಗಲ್ಲ, ಆವಾಗ ಆಕ್ಸಿಡೆಂಟ್ ಆಗೋ ಸ್ವಭಾವ. ಅದಕ್ಕೆ ಹೊಣೆ ಯಾರು? PWD ಇವ್ರು ತಾನೆ, ನ್ಯಾಷನಲ್ ರೋಡ್ ಇವ್ರು ತಾನೆ, ಅವರೇ ಹೊಣೆ ತಾನೆ ಅದಕ್ಕೆ. ಆದ್ದರಿಂದ ನಾಳೆ 10 ಗಂಟೆಗೆ ನಾವು ಬೃಹತ್ ಮೆರವಣಿಗೆ ಜನ ಮಾಡ್ತಾ ಇದ್ದೀವಿ ಸಾರ್ವಜನಿಕ ಪರವಾಗಿ.